ಸ್ನೇಹಿತರೆಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ಒಂದು ವಿಷಯ ಏನು ಅಂದ್ರೆ, ಒಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರೇ ಟ್ರಿಲಿಯನ್ ಡಾಲರ್ ಎಕಾನಮಿ, ಒಳ ಹೊರಗೆ ಅಭಿವೃದ್ಧಿ ರಾಜಕಾರಣ ಮತ್ತು ಅಸಮಾನತೆ ಅಸಮಾನತೆ ಅನ್ನುವಂಥ ಒಂದು ಪುಸ್ತಕ ಇದು. ಎಂ ಚಂದ್ರ ಪೂಜಾರಿರವರು ಬರೆದಂಥ ಒಂದು ಪುಸ್ತಕ ಇದಾಗಿದೆ. ತುಂಬಾ ಸಣ್ಣ ಒಂದು ಕಿರುಹೊತ್ತಿಗೆ ಅಂತಾನೆ ಹೇಳ್ಬೋದು. ಆ ಸುಮಾರು ಸರಿ ಸುಮಾರಾಗಿ ಹೇಳೋದಾದ್ರೆ ಎಪ್ಪತ್ನಾಲ್ಕು ಪುಟಗಳಷ್ಟು ಇರುವಂತ ಒಂದು ಪುಸ್ತಕ. ಎಂಬತ್ತು ರೂಪಾಯಿ ದರದಲ್ಲಿ ನಿಮಗೆ ಸಿಗುತ್ತೆ. ನವ ಕರ್ನಾಟಕ ಪ್ರಕಾಶನದಲ್ಲಿ ನಿಮಗೆ ಆನ್ಲೈನ್ ಅಲ್ಲಿ ಇದು ಸಿಗುತ್ತೆ ಈ ಪುಸ್ತಕ. ಚಂದ್ರ ಪೂಜಾರಿರವರು ಬಹಳಷ್ಟು ವಿಚಾರಗಳನ್ನ ಈ ಒಂದು ಸಣ್ಣ ಕಿರುಹೊತ್ತಿಗೆಯಲ್ಲಿ ನಮಗೆ ನೀಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಒಂದು ರೀತಿ ಎಸ್ಸೆ ರೀತಿಯಲ್ಲಿ ಪ್ರಬಂಧಗಳಾಗಿ ಇದನ್ನ ಅವರು ಬರೆದಿದ್ದಾರೆ ಅನ್ನುವಂಥ ವಿಚಾರನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದರಲ್ಲಿ ಬಹಳ ವಿಚಾರಗಳಿದೆ. ಆರ್ಥಿಕತೆಗೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ತೆರಿಗೆಗೆ ಸಂಬಂಧಪಟ್ಟಂತ ವಿಚಾರಗಳಾಗಿರ್ಬೋದು, ಮತ್ತೆ ದುಡಿಯುವ ವರ್ಗಕ್ಕೆ ಸಂಬಂಧಪಟ್ಟಂತ ಕಾರ್ಮಿಕ ವರ್ಗಕ್ಕೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಮತ್ತೆ ನಮ್ಮ ಚುನಾವಣೆಯಲ್ಲೂ ಸಹ ನಾವು ಇತ್ತೀಚಿನ ಸಮಯದಲ್ಲಿ ನಾವು ಕೇಳ್ಕೊಂಡು ಬರ್ತಾ ಇದ್ದಂತ ಒಂದು ವಿಚಾರ ಏನು ಅಂದ್ರೆ ಈ ಇನ್ಕಮ್ ಇನ್ಇಕ್ವಾಲಿಟಿ ಅಂತಂದ್ರೆ ಆ ಆದಾಯದಲ್ಲಿ ಯಾವ ರೀತಿಯಾಗಿ ತಾರತಮ್ಯ ನಡೀತಾ ಇದೆ ಅನ್ನುವಂಥ ವಿಚಾರ, ಮತ್ತೆ ಸಂಪತ್ತಿನ ವಿತರಣೆ ಕುರಿತಾಗಿ ಸಹ ನಾವು ಕೇಳಿ ಬಂದಿದ್ವಿ. ಆ ಆಸ್ತಿಯನ್ನ ಹೇಗೆ ಹ್ಮ್ ಒಬ್ಬರ ಕೈಯಲ್ಲಿ ಹೋಗುತ್ತೆ ಮತ್ತೊಬ್ಬರಿಗೆ ಆಸ್ತಿಯ ಅವಕಾಶಗಳು ಯಾಕೆ ಇರೋದಿಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಹಲವಾರು ಮಾಹಿತಿಗಳನ್ನ ಅವರು ಹಂಚ್ಕೊಳ್ತಾ ಹೋಗ್ತಾರೆ. ಮತ್ತೆ ಹಾಗೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತ ವಿಷಯಗಳನ್ನು ಸಹ ತಮ್ಮ ಒಂದು ವಿಚಾರನ ಹೇಳ್ತಾ ಹೋಗ್ತಾರೆ. ಮತ್ತೆ ಸರ್ಕಾರ ಯಾವ ರೀತಿ ಕಾರ್ಯನಿರ್ವಹಿಸಬೇಕು, ಹಲವಾರು ಕ್ಷೇತ್ರಗಳು, ಸರ್ಕಾರದಲ್ಲಿರುವಂತಹ ಹಲವಾರು ಕ್ಷೇತ್ರಗಳು ಯಾವ್ಯಾವು, ಶಿಕ್ಷಣ ಆಗಿರ್ಲಿ, ಆರೋಗ್ಯ ಆಗಿರ್ಲಿ, ಈ ರೀತಿ ಹಲವಾರು ವಿಚಾರಗಳನ್ನ ಪ್ರಬಂಧಗಳ ಮೂಲಕ ಅವರು ನಮ್ಮೊಂದಿಗೆ ಹಂಚ್ಕೊಳ್ತಾ ಹೋಗ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಭಾರತದ ಸಂವಿಧಾನ ಈ ದೇಶದಲ್ಲಿ ಯಾವುದೇ ಜಾತಿ, ವರ್ಗ, ವರ್ಣ, ಲಿಂಗ ಅಥವಾ ಧರ್ಮಾಧಾರಿತ ತಾರತಮ್ಯಗಳಿಲ್ಲದ ಸಮಾಜವನ್ನು ನಿರ್ಮಿಸುವ ಧ್ಯೇಯವನ್ನು ಹೊಂದಿದೆ ಅಂತ ಹೇಳ್ತಾರೆ. ಇಂತಹ ಸಮಾಜವನ್ನು ರೂಪಿಸುವ ಜವಾಬ್ದಾರಿಯನ್ನು ಪ್ರಭುತ್ವ ಮತ್ತು ಸಮಾಜದ ಮೇಲೆ ಹೊರಿಸಿದೆ. ಸಮಾನತೆ, ಭ್ರಾತೃತ್ವ ಮತ್ತು ಸ್ವತಂತ್ರದ ಮೌಲ್ಯಗಳು ಈ ದೇಶದ ಮೌಲಿಕ ಅಡಿಪಾಯವಾಗಿರಬೇಕು. ಈ ಮೌಲ್ಯಗಳು ಸರ್ಕಾರ ಮತ್ತು ಸಮಾಜದ ನಡೆಯಲ್ಲಿ ಮಾರ್ಗದರ್ಶಿ ಸೂತ್ರಗಳಾಗಿಯೂ ಇರಬೇಕೆನ್ನುವುದು ನಮ್ಮ ದೇಶದ ಸಂವಿಧಾನದ ಆಶಯಗಳಾಗಿವೆ. ಈವರೆಗೆ ಶೋಷಣೆ, ದಮನಕ್ಕೊಳಗಾದ ಜನರೇ ಈ ದೇಶದ ಚುಕ್ಕಾಣಿ ಹಿಡಿಯುವಂತೆ ಈ ದೇಶದ ಆರ್ಥಿಕತೆ, ಸಾಮಾಜಿಕ, ರಾಜಕೀಯ, ಶಿಕ್ಷಣ ಮತ್ತು ಸಂಸ್ಕೃತಿಗಳು ರೂಪುಗೊಳ್ಳುವ ದಿಕ್ಕಿನಲ್ಲಿ ಸಮಾಜ ನಡೆಯುವಂತಾಗಬೇಕೆಂಬುದು ಸ್ವಾತಂತ್ರ್ಯ ಹೋರಾಟದ ಆಶಯಗಳು ಹೌದು, ಸಂವಿಧಾನಾತ್ಮಕ ನಿರ್ದೇಶನವೂ ಹೌದು. ಆದರೆ ಸ್ವತಂತ್ರ ಗಳಿಸಿಕೊಂಡು ಎಪ್ಪತ್ತು ವರ್ಷಗಳಾದ ಆ ಒಂದು ಕಾಲಘಟ್ಟದಲ್ಲಿ ಬರೀಬೇಕಾರೆ ಗಳಾದ ನಂತರದಲ್ಲಿ ನಮ್ಮ ನಡೆಯನ್ನು ಪುನರಾವಲೋಕಿಸುವುದಾದರೆ ಈ ದೇಶದಲ್ಲಿ ಅಸಮಾನತೆ, ತಾರತಮ್ಯ, ಶೋಷಣೆ ಮತ್ತು ದಮನಗಳು ಮುಂದುವರೆದಿವೆ. ಹಳೆಯ ಬಗೆಯ ಶೋಷಣೆ, ತಾರತಮ್ಯಗಳ ತೀವ್ರತೆ ಕಡಿಮೆಯಾಗುತ್ತಿದ್ದರೂ ಹೊಸ ಬಗೆಯ ತಾರತಮ್ಯ, ಶೋಷಣೆ ಮತ್ತು ದಮನಗಳು ಹೆಚ್ಚುತ್ತಿರುವುದರಿಂದ ಈ ದೇಶದ ತಳಸ್ತರದಲ್ಲಿರುವ ಸಮುದಾಯಗಳ ಬದುಕಿನಲ್ಲಿ ಗುಣಾತ್ಮಕ ಬದಲಾವಣೆಗಳು ಆಗಬೇಕಾಗಿದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಇದರಲ್ಲಿ ಇತ್ತೀಚೆಗೆ ಒಂದು ಕಳೆದ ಒಂದು ಆರು ಏಳು ವರ್ಷಗಳ ಹಿಂದಿನ ಹಲವಾರು ವಿಚಾರಗಳನ್ನ ಸಹ ಇಲ್ಲಿ ಅವರು ಉಲ್ಲೇಖಿಸ್ತಾ ಹೋಗ್ತಾ ಇದ್ದಾರೆ.
ಹಾಗೆ ಹಲವಾರು ಒಂದು ಅನುಬಂಧದಲ್ಲಿ ಹಲವು ರೀತಿಯಾದಂತಹ ಪುಸ್ತಕಗಳ ಒಂದು ಪರಿಚಯವನ್ನ ನೋಡ್ತಾ ಹೋಗ್ತಾರೆ, ಕೊಡ್ತಾ ಹೋಗ್ತಾರೆ ಅಂತಲೂ ಹೇಳ್ಬೋದು. ಸುಮಾರು ಈ ಒಂದು ಇದರಲ್ಲಿ ಇಪ್ಪತ್ತೆಂಟು ವಿಚಾರಗಳು ಏನಿದೆ ಪುಸ್ತಕಗಳ ರೂಪದಲ್ಲಿ ಅವರು ಕ್ರೋಢೀಕರಿಸಿ ಕಡೆಯ ಒಂದು ಪುಟಗಳಲ್ಲಿ ವಿವರಿಸ್ತಾ ಹೋಗ್ತಾರೆ. ಇದರಲ್ಲಿ ಬಡತನಕ್ಕೆ ಸಂಬಂಧಪಟ್ಟಂತ ವಿಚಾರಗಳಿದೆ, ಅಭಿವೃದ್ಧಿಗೆ ಸಂಬಂಧಪಟ್ಟಂತ ವಿಚಾರಗಳಿದೆ, ಹಲವಾರು ವಿಷಯಗಳನ್ನು ಸಹ ಇಲ್ಲಿ ನಮ್ಮೊಂದಿಗೆ ಅವರು ಬರಿತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಆಮೇಲೆ ಇಲ್ಲೊಂದು ಸ್ವಾರಸ್ಯಕರವಾದಂಥ ಒಂದು ವಿಚಾರವನ್ನ ನಾನು ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ಚರಿತ್ರೆಯ ಪುನರಾವರ್ತನೆ. ಫೋರ್ಬ್ಸ್ ಪತ್ರಿಕೆ ಪ್ರತಿ ವರ್ಷ ಪ್ರಪಂಚದ ಐನೂರು ಶ್ರೀಮಂತರ ಪಟ್ಟಿ ಬಿಡುಗಡೆ ಮಾಡುತ್ತಿದೆ. ಎರಡ್ ಸಾವಿರದ ಹದಿಮೂರರ ಫೋರ್ಬ್ಸ್ ಪತ್ರಿಕೆಯ ವರದಿ ಪ್ರಕಾರ ಪ್ರಪಂಚದ ಐನೂರು ಶ್ರೀಮಂತರಲ್ಲಿ ಭಾರತದ ಐವತ್ತೈದು ಮಂದಿ ಶ್ರೀಮಂತರಿದ್ದಾರೆ. ಈ ಐವತ್ತೈದರಲ್ಲಿ ಹತ್ತು ಮಂದಿ ಶ್ರೀಮಂತರ ಆದಾಯ ಉಳಿದ ನಲವತ್ತೈದು ಮಂದಿಯ ಒಟ್ಟು ಆದಾಯವನ್ನು ಮೀರಿಸುವಷ್ಟಿದೆ. ಇವರು ಯಾರೆಂದು ಅರುಂಧತಿ ರಾಯ್ ಅವರು ಅಂಬೇಡ್ಕರ್ ಅವರ ಅನಿಹಿಲೇಷನ್ ಆಫ್ ಕಾಸ್ಟ್ ಎಂಬ ಪುಸ್ತಕದಲ್ಲಿ ಬರೆದ ಪ್ರಸ್ತಾವನೆಯಲ್ಲಿ ಗುರುತಿಸಿದ್ದಾರೆ. ಭಾರತದ ಅತ್ಯಂತ ಶ್ರೀಮಂತ ಹತ್ತು ಮಂದಿಯಲ್ಲಿ ಏಳು ಮಂದಿ ಒಂದೇ ಜಾತಿಯಿಂದ ಬನಿಯಾ ಸಮುದಾಯದಿಂದ ಬಂದಿದ್ದಾರೆ. ಉಳಿದ ನಲವತ್ತೈದು ಮಂದಿ ಶ್ರೀಮಂತರಲ್ಲಿ ಹತ್ತೊಂಬತ್ತು ಮಂದಿ ಇದೇ ಬನಿಯಾ ಸಮುದಾಯದಿಂದ ಬಂದಿದ್ದಾರೆ. ಉಳಿದ ಶ್ರೀಮಂತರು ಪಾರ್ಸಿ, ಬೋರ್ಹಾ, ಖತ್ರೀಸ್ ಮುಂತಾದ ವ್ಯಾಪಾರಿ ಸಮುದಾಯದಿಂದ ಬಂದಿದ್ದಾರೆ. ಬ್ರಾಹ್ಮಣರಿಂದ ಕೆಲವು ಮತ್ತು ಹಿಂದುಳಿದ ಜಾತಿಯಿಂದ ಒಬ್ಬರು ಶ್ರೀಮಂತರ ಪಟ್ಟಿಯಲ್ಲಿದ್ದಾರೆ. ದಲಿತ ಬುಡಕಟ್ಟುಗಳಿಂದ ಒಬ್ಬರೂ ಇಲ್ಲ. ಇದು ಪಿರಮಿಡ್ನ ಮೇಲಿರುವ ಜಾತಿಗಳ ಒಂದು ಸಣ್ಣ ಚಿತ್ರಣ. ಅವರು ಒಂದು ಪಿರಮಿಡ್ನ ಒಂದು ಉದಾಹರಣೆಯನ್ನ ಉದಾಹರಣೆಯನ್ನ ನೀಡ್ತಾ ಹೋಗ್ತಾರೆ. ಆ ಪಿರಮಿಡ್ನಲ್ಲಿ ಯಾವ ರೀತಿ ಆ ಒಂದು ಸ್ವತ್ತು ಅಥವಾ ಆಸ್ತಿ ಹೇಗೆ ಕ್ರೋಢೀಕರಣವಾಗ್ತಾ ಹೋಗುತ್ತೆ ಹಂತ ಹಂತವಾಗಿ ಆ ಪಿರಮಿಡ್ನ ಮೂಲಕ ಅನ್ನುವಂಥ ವಿಚಾರವನ್ನ ಇಲ್ಲಿ ಅವರು ಉಲ್ಲೇಖಿಸ್ತಾ ಹಲವಾರು ಬರಹಗಳನ್ನ ಬರಿತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಹೀಗೆ ಜಾತಿ ಮತ್ತು ಅಭಿವೃದ್ಧಿ ನಡುವೆ ನೇರ ಸಂಬಂಧ ಇದೆ. ಅಸ್ಪೃಶ್ಯತೆ ಮತ್ತು ಅಭಿವೃದ್ಧಿ ನಡುವೆ ಜಾತಿ ಮತ್ತು ಅಭಿವೃದ್ಧಿಗಿಂತಲೂ ಹೆಚ್ಚಿನ ಸಂಬಂಧ ಇದೆ. ಆದರೆ ಇದನ್ನು ಇಂದಿನ ಅಭಿವೃದ್ಧಿ ರಾಜಕಾರಣ ಪರಿಗಣಿಸಿಲ್ಲ. ಅಸ್ಪೃಶ್ಯತೆ ಪರಿಶಿಷ್ಟ ಜಾತಿಗೆ ಸೇರಿದವರು ಮಾತ್ರ ಅನುಭವಿಸುವ ಹಿಂಸೆ. ಇದು ಇವರ ಅಭಿವೃದ್ಧಿ ಮೇಲೆ ಗಾಢವಾದ ಪ್ರಭಾವ ಬೀರುತ್ತದೆ. ಇದೊಂದೇ ಗುಣ ಅವರ ಬದುಕನ್ನು ವಿವಿಧ ರೂಪದಲ್ಲಿ ಕಾಡುತ್ತಿದೆ. ಸಾಮಾಜಿಕ ಹೊರಗಿಡುವಿಕೆ ಮತ್ತು ಆರ್ಥಿಕ ಅಸಮಾರ್ ಅಸಾಮರ್ಥ್ಯಗಳ ನಡುವೆ ನೇರ ಸಂಬಂಧ ಇದೆ. ದೇವಸ್ಥಾನ ಪ್ರವೇಶ ನಿರಾಕರಣೆ ದೇವಸ್ಥಾನಗಳಲ್ಲಿ ಸೃಷ್ಟಿಯಾಗುವ ಆರ್ಥಿಕ ಅವಕಾಶಗಳನ್ನು ಬಳಸಿಕೊಳ್ಳಲು ಅಡ್ಡಿಯಾಗುತ್ತಿದೆ. ದಲಿತರು ಹೋಟೆಲ್ ಅಥವಾ ಅಂಗಡಿ ತೆರೆದರೆ ದಲಿತರ ದಲಿತೇತರ ಗಿರಾಕಿಗಳು ಬರುವುದಿಲ್ಲ. ದಲಿತರು ಮನೆ ಕಟ್ಟಿಸಿ ಬಾಡಿಗೆ ನೀಡಿದರೆ ದಲಿತೇತರು ಬಾಡಿಗೆಗೆ ಬರುವುದಿಲ್ಲ. ನೀರಿನ ಹಂಚಿಕೆಯಲ್ಲಿ, ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಲ್ಲಿ, ಉದ್ಯೋಗಗಳಲ್ಲಿ ದಲಿತರು ಸಾಕಷ್ಟು ತಾರತಮ್ಯವನ್ನು ಎದುರಿಸುತ್ತಿ ಎದುರಿಸುತ್ತಾರೆ. ಜಾತಿ ಮತ್ತು ಅಸ್ಪೃಶ್ಯತೆಯೊಂದಿಗೆ ಜೊತೆಗೊಂಡಿರುವಂತಹ ಮೇಲಿನ ಅಂಶಗಳನ್ನು ಇಂದಿನ ಅಭಿವೃದ್ಧಿ ಚಿಂತನೆ ಒಳಗೊಳ್ಳದಿರುವುದರಿಂದ ದಲಿತರ ಅಭಿವೃದ್ಧಿ ಇಂದಿನ ಅಭಿವೃದ್ಧಿ ಜೀರ್ಣ ಜೀರ್ಣಿಸಿಕೊಳ್ಳುವ ಶಕ್ತಿಗೆ ಮೀರಿದ್ದೆಂದು ತೀರ್ಮಾನಿಸಬಹುದು ಅನ್ನುವಂಥ ವಿಚಾರವನ್ನು ಅವ್ರು ಹೇಳ್ತಾ ಹೋಗ್ತಾರೆ. ತುಂಬಾ ಗಾಢವಾಗಿ, ಆಳವಾಗಿ, ಹಲವು ನಿಖರತೆ ಉಳ್ಳಂತಹ ಪುಸ್ತಕಗಳ ಒಂದು ಉಲ್ಲೇಖನ ಉಲ್ಲೇಖವನ್ನು ಮಾಡ್ತಾ ಹೋಗ್ತಾ, ಹಾಗೆ ತೆರಿಗೆ ನೀತಿಯ ಬಗ್ಗೆ ಸಹ ಅವರು ಒಂದು ಬರಹದಲ್ಲಿ ಬರಿತಾ ಹೋಗ್ತಾರೆ. ಅದರಲ್ಲಿ ಭೂ ಮಾಲೀಕತ್ವದ ಸಂಬಂಧಪಟ್ಟಂಥ ವಿಚಾರ ಆಗಿರಲಿ, ಮತ್ತೆ ಭೂ ಸ್ವಾಧೀನ ಕಾಯ್ದೆಗೆ ಕುರಿತಾದಂಥ ವಿಮರ್ಶೆಗಳಾಗಿರಲಿ, ಆಗಿನ ಒಂದು ಕಾಲಘಟ್ಟದಲ್ಲಿ ಆದಂತಹ ಹಲವು ರೀತಿಯಾದಂತಹ ವಿಷಯಗಳು ಎಲ್ಲವನ್ನೂ ಸಹ ಈ ಒಂದು ಸಣ್ಣ ಕಿರುಹೊತ್ತಿಗೆ ನಮಗೆ ಪರಿಚಯಿಸ್ತಾ ಹೋಗುತ್ತೆ. ರಾಜಕಾರಣದಲ್ಲಿ ಅಥವಾ ರಾಜಕೀಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ಕಲೆ ಹಾಕಬೇಕು. ಅದರಲ್ಲೂ ಆರ್ಥಿಕತೆ, ಆಮೇಲೆ ಅಸಮಾನತೆಗೆ ಸಂಬಂಧಪಟ್ಟಂಥ ವಿಚಾರ ಆಗಿರಲಿ, ಹಾಗೆ ಜಾತಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರಲಿ, ಈ ರೀತಿ ಹಲವಾರು ಆಯಾಮಗಳಲ್ಲಿ ನೀವು ಒಂದು ವಿಚಾರಗಳನ್ನು ನೀವು ಎಲ್ಲೋ ಒಂದು ಕಡೆ ಹೋಗಿ ಕಲಿಬೇಕು ಅಥವಾ ತಿಳಿಬೇಕು, ಒಂದು ಪರಿಚಯವನ್ನು ಪಡ್ಕೊಬೇಕು ಅಂತ ನಿಮಗೆ ಆಸೆ ಇದ್ದಲ್ಲಿ, ಆಸಕ್ತಿ ಇದ್ದಲ್ಲಿ ಈ ಒಂದು ಪುಸ್ತಕನ ಓದಿ. ಈ ಒಂದು ಪುಸ್ತಕ ಟ್ರಿಲಿಯನ್ ಡಾಲರ್ ಎಕಾನಮಿ ಒಳ ಹೊರಗೆ ಅನ್ನುವಂಥ ಈ ಒಂದು ಪುಸ್ತಕದಲ್ಲಿ ನಮಗೆ ಬಹಳಷ್ಟು ರೀತಿಯಾಗಿ ಚಿಂತನೆಯನ್ನ ನೀಡುವಂತಹ, ಚಿಂತನೆಯನ್ನ ಬಿತ್ತುವಂತಹ ಪುಸ್ತಕಗಳ ಪೈಕಿಯಲ್ಲಿ ಈ ಒಂದು ಪುಸ್ತಕ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಸಾಂಸ್ಕೃತಿಕ ಬಿಡುಗಡೆಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಬರೆದಿದ್ದಾರೆ. ಹಾಗೆ ಮುಂದುವರ್ಸ್ಕೊಂತ ಹೋಗಿ ಅವರು ಭಾರತದ ಕತೆ ಏನು ಅನ್ನುವಂಥ ವಿಚಾರ ಆಗಿರಲಿ, ಈ ರೀತಿ ಹಲವು ವಿಭಿನ್ನವಾದಂತಹ ಶೀರ್ಷಿಕೆಯನ್ನು ಇಟ್ಕೊಂಡು ಹಲವು ರೀತಿಯಾದಂತಹ ಮಾಹಿತಿಗಳನ್ನು ನಮ್ಮೊಂದಿಗೆ ಲೇಖಕರು ಹಂಚಿಕೊಳ್ತಾ ಹೋಗಿದ್ದಾರೆ ಅಂತ ಹೇಳ್ಬೋದು. ಸಂಕುಚಿತ ಪ್ರಜಾಪ್ರಭುತ್ವ ಅನ್ನುವಂಥ ಶೀರ್ಷಿಕೆ, ಸಂಕುಚಿತ ಅಭಿವೃದ್ಧಿ, ಸಾಂಸ್ಕೃತಿಕ ಬಿಡುಗಡೆ ಮತ್ತೆ ಹೇಳಿದೆ ಭಾರತ, ಈ ರೀತಿ ಸಮರೂಪ ಹಲವಾರು ಮಾಹಿತಿನ ಈ ಒಂದು ಸಣ್ಣ ಪುಸ್ತಕದಲ್ಲಿ ನೀವು ಪಡ್ಕೊಬೋದು. ಪೊಲಿಟಿಕಲ್ ಸೈನ್ಸ್ ಓದುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತು ಎಕನಾಮಿಕ್ಸ್ ಓದುವಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು, ಹಾಗೆ ರಾಜಕೀಯದಲ್ಲಿ ಒಡನಾಟವನ್ನು ಬೆರೆಸ್ಕೊ ಬಳಸ್ಕೊಬೇಕು ಅಥವಾ ನಮ್ಮ ದೇಶದ ಇತಿಹಾಸದ ಬಗ್ಗೆ ಕೆಲವು ಮಾಹಿತಿನ ಹಂಚ್ಕೊಬೇಕು ಅಥವಾ ತಿಳ್ಕೊಬೇಕು ಅನ್ನುವಂಥವ್ರಾಗಿರಲಿ, ಎಲ್ಲರಿಗೂ ಸಹ ಈ ಒಂದು ಕಿರುಹೊತ್ತಿಗೆ ಬಹಳ ಉಪಯೋಗ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನಾವು karnataka ದ ಒಂದು ಜಾಲತಾಣದಲ್ಲಿ ನೀವು ಒಂದು ಪುಸ್ತಕಗಳನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ವಿಚಾರನ ಹಂಚ್ಕೊಳ್ತೀನಿ. ಇದೇ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಮಾರ್ಕ್ಸ್ವಾದದ ಕುರಿತಾದಂಥ ಒಂದು ಮಾಹಿತಿನ ಸಹ ಲೇಖಕ ಲೇಖಕರು ಹೇಳಿದ್ದಾರೆ. ಅದರ ಬಗ್ಗೆ ಒಂದು ಪ್ರತ್ಯೇಕ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಮತ್ತೆ ನಾನು ಇನ್ನೊಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.